ಎಲ್ಲರಿಗೆ ಬ್ಯಾಸರಾಗಿ ಇಡೀ ಜೀವನನ ಬ್ಯಾಸರ ಆಗ್ಬಿಡುತ್ತೆ ನೋಡು.
ಯಾಕೋಮ ಎದಕ್ಕೆ?
ಹಾ.
ಎದಕ್ಕೆ ಹೋಮ?
ಏನ್ ಕೇಳ್ತಿಲ್ಲ, ಇಡೀ ಊರಿಗೆ ಬ್ಯಾಸರ, ಮನೆನಾರಿಗೆ ಬ್ಯಾಸರ ಆಗ್ಬಿಟ್ಟಿ ನಾನು. ಹಂಗಾಗಿ ಎಲ್ಲ ಸಾಕ ಕೆರೆಗೆರೆ ಬಿದ್ದು ಸತ್ತು ಬೀಳಲ್ಲ ಅನ್ಸ್ಬಿಡತ್ ನನಗೆ ಅವನು.
ಮಾವ, ಬಿಸಿಲು ಭಾಳ ಐತಿ, ಫಸ್ಟ್ ಜ್ಯೂಸ್ ಕುಡಿ ಇಲ್ಲಿ ಅತ್ನ.
ನನ್ನ ಮ್ಯಾಗ ಎಷ್ಟು ಪ್ರೀತಿಲಿ ಹೇಳಿ ನೀನು. ಮನೆನಾರ ನಂಬಲಿಲ್ಲ ನನ್ನ. ನೀ ನಂಬಿ ನನಗೆ ಬಿಸಿಲು ಹೊತ್ನ್ಯಾಗ ಜ್ಯೂಸ್ ತಂದು ಕೊಟ್ಟಿ ಅಂದ್ರ ಭಾಳ ಪುಣ್ಯ ಬರಲಿ ಹೇಳಿ. ಕುಡಿಲ?
ನೀ ನೀ ತಣ್ಣಗಿರ್ಬೇಕು ಅಮ್ಮ, ಕುಡಿ ಅಮ್ಮ.
ಕುಡಿಲ?
ಕುಡಿ ಅಮ್ಮ, ನೀ ತಣ್ಣಗಿರ್ಬೇಕು ನಂಗೆ. ಅಂದು ಸೇಮ್ ಡೈಲಾಗ್ ಓಡ್ಮ. ನಂಗೂ ಜೀವನ ಬ್ಯಾಸರಾಗಿತ್ತು, ಎಲ್ಲ ಊರಿಗೆ ಮಿಕ್ಕಿ ಬಿಟ್ಟೆ ನೋಮ ನಾನು. ಅದಕ್ಕೆ ಅದ್ರಾಗ ಬಿದ್ದು ಸಾಯಕ ನಂಗೂ ಮನಸ್ಸಾಗಲಿಲ್ಲ.
ಹ್ಞೂ.
ಅದಕ್ಕೆ ಇದ್ರಾಗ ವಿಷಯ ಹಾಕ್ಕೊಂಬಂದಿನ ನೋಮ.
ಏನ್ ಮಾಡಿ?
ವಿಷಯ ಹಾಕ್ಕೊಂಬಂದಿನೋ.
ನಾಯಕರು ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಏಯ್, ಯಾರು ಸಾಯ್ಬಡ್ದಿಟ್ಟೆ ನಿಮ್ಮ?
ಥು, ನಿನ್ ಜನ್ಮಕ್ಕೆ ಹೋಗು.
ನಾನು ನಕಲಿ ಮಾಡಕಂತಂದು ಹೇಳಿದ್ರೆ ನೀ ತೊಗೊಂಬಂದು ಕುಡಿಯೋದು ವಿಷಯ ನನಗೆ ಕೊಟ್ಟೆ.
ಅಲ್ಲೋಮ, ನೀನ ಸಾಯ್ಬೇಕಂತ ಹೇಳಿದಿಲ್ಲ, ಮತ್ತೆ ಅದಕ್ಕೆ ತಗೊಂಬಂದ್ ಕೊಟ್ಟಿನೋ.